ಬೆಳಗಾವಿ ರಾಜ್ಯಸಭಾ ಸದಸ್ಯ ಎಷ್ಟು ಬೆಳಗಾವಿ ಮೇಲೆ ಪ್ರೀತಿ ಐತೆ ಅನ್ನೋದ ಇವತ್ತು ರಾಜ್ಯಸಭಾ ಸದಸ್ಯ ಆಗಿ ಒಂದು ವರ್ಷ ಒಳಗೆ ಎಂತಿಂಥ ಅದ್ಭುತ ಕಾರ್ಯಗಳನ್ನು ಮಾಡಾಕತ್ತಾನಂತ ಹೇಳಿ ನಾವು ಭಾಳ ವಿಚಾರ ಮಾಡಿ ನೋಡಿದ್ರೆ ಆ ರಾಜ್ಯಸಭಾ ಸದಸ್ಯಗೆ ನಾವು ಸಪೋರ್ಟ್ ಮಾಡಬೇಕು. ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಆಗುವಂಥ ಒಬ್ಬ ರಾಜ್ಯಸಭಾ ಸದಸ್ಯ ಇವತ್ತು ಏನೇನು ಮಾಡ್ಯಾನ ಅನ್ನೋದು ನೀವು ನಿಮಗೆ ಅನೇಕ ಬಾರಿ ನಾ ಹೇಳಿದ್ದೀನಿ. ಯಾಕಂದ್ರೆ ಸಂಗೊಳ್ಳಿ ರಾಯಣ್ಣ ವಸತಿ ಶಾಲೆ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಹೋಗೋಗಿ ನೇರವಾಗಿ ದೆಹಲಿ ಕೇಂದ್ರ ಮಂತ್ರಿಗಳ ಹತ್ರ ಹೋಗಿ ಕಾಡಿ ಬೇಡಿ ನನ್ನ ಜಿಲ್ಲೆಗೆ ಮತ್ತು ನನ್ನ karnataka ರಾಜ್ಯದ ಕರ್ಮ ಭೂಮಿಗೆ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ತರುವ ಸಲುವಾಗಿ ಇದೇ ರಾಜ್ಯಸಭಾ ಸದಸ್ಯ iranna kadadi ಮಾಡುವುದ ಅದ್ಭುತ ಒಂದು ಕಾರ್ಯ ಒಂದು ಹೇಳಬೇಕಲ್ರಿ. ಆ ಅದ್ಭುತ ಕಾರ್ಯ ಏನು? ಇವತ್ತು ಬಡ ಕಾರ್ಮಿಕರು, ಬಡ ಕೂಲಿಕಾರರು ಯಾವುದೇ ರೋಗ ರುಜಿನಾದ್ರ ಇವತ್ತು ಯಾವುದೇ ಆಸ್ಪತ್ರೆಗೆ ಹೋದ್ರೂ ಲಕ್ಷಾಂತರ ರೂಪಾಯಿ ಬಿಲ್ಲು. ಇವತ್ತು ಒಂದು ನೂರು ಬೆಡ್ಡೆಡ್ ಒಂದು ಇ ಎಸ್ ಐ ಆಸ್ಪತ್ರೆ ಬೃಹತ್ ಪ್ರಮಾಣದಲ್ಲಿ ಬೆಳಗಾವಿಗೆ ತಂದಾರಂದ್ರ ಈ ಈರಣ್ಣ ಕಡಾಡಿಗೆ ಒಂದು ಲೈಕ್ ಮತ್ತು ಶೇರ್ ಮಾಡಬೇಕರಿ. ಒಂದು ನೂರು ಬೆಡ್ಡೆಡ್ ಸುಸಜ್ಜಿತವಾದ ಹಾಸ್ಪಿಟಲ್, ಪ್ರತಿಯೊಂದು ಅಲ್ಲಿ ವ್ಯವಸ್ಥಿತವಾದ ಶಸ್ತ್ರಚಿಕಿತ್ಸೆಗಳು ಉಚಿತ. ಇಂಥ ಒಂದು ಇ ಎಸ್ ಐ ಹಾಸ್ಪಿಟಲ್ ಇದು ಯಾರಿಗೆ ಉಪಯೋಗ ಆಕೈತಿ? ಬಡ ಕೂಲಿಕಾರ, ಒಬ್ಬ ಲೇಬರ, ಕಾರ್ಮಿಕ, ದೈನಂದಿನ ದಿನಗೂಲಿ ಮಾಡುವಂಥ ವ್ಯಕ್ತಿಯ ಬಗ್ಗೆ ಎಷ್ಟೊಂದು ಕಾಳಜಿಯಿಂದ ಈ iranna kadadi ದೆಹಲಿಯ ಕಾರ್ಮಿಕ ಮಂತ್ರಿಯಾದಂಥ ಭೂಪೇಂದ್ರ ಯಾದವ್ ಹತ್ರ ಕಾಡಿ ಬೇಡಿ ಮಂಜೂರಾತಿ ಪಡೆಯುವಲ್ಲಿ ಯಶಸ್ವಿಯಾಗ್ಯಾನಂದ್ರ ನಿಜವಾಗಿ ಈ ಈರಣ್ಣ ಕಡಾಡಿಗೆ ಒಂದು ಲೈಕ್ ಮತ್ತು ಶೇರ್ ಮಾಡ್ಬೇಕ್ರಿ. ರಾಜಕಾರಣದಲ್ಲಿ ಅಧಿಕಾರ ವಹಿಸಿಕೊಂಡಾದಂಥ ಎಂಥ ಹೃದಯವಂತಿಕೆ ಇರಬೇಕು, ಇಚ್ಛಾಶಕ್ತಿ ಇರಬೇಕು. ನನಗೆ ಯಾಕೆ ರಾಜ್ಯಸಭಾ ಸದಸ್ಯ ಮಾಡ್ಯಾರ, ನನಗೆ ಸಂಸತ್ ಪ್ರವೇಶ ಮಾಡುವಂಥ ಶಕ್ತಿ ಯಾರು ಕೊಟ್ಟಾರ? ಇದೇ karnataka ದ ಮಹಾಜನತೆ ಹಾರೈಕೆ ಮತ್ತು ದೇವರ ಹತ್ರ ಬೇಡ್ಕೊಂಡು ನನಗೊಂದು ರಾಜ್ಯಸಭಾ ಸದಸ್ಯ ಸ್ಥಾನ ಕೊಟ್ಟಾರ. ಆ ಥರದ ನಾ ಉಪಯೋಗ ಜನರಿಗೆ ಕೊಡಲಿಲ್ಲ ಅಂದ್ರೆ ನನಗೆ ಶಾಪ ಹತ್ತೈತಿ, ನನಗೆ ಒಂದು ನೋವು ಆಕೈತಿ ಅನ್ನುವಂಥ iranna kadadi ಮಾಡುತ್ತಿರುವ ಅನೇಕ ಅಭಿವೃದ್ಧಿ ಕಾರ್ಯಗಳು. ಇಪ್ಪತ್ತು ವರ್ಷದಿಂದ ಸಂಸತ್ ಸದಸ್ಯರಾದವರು ಚಕಾರ ಎತ್ತಲಿಲ್ಲ, ಲೋಕಸಭೆಯಲ್ಲಿ ಮಾತನಾಡುವಂಥ ಶಕ್ತಿ ಇಲ್ಲ, kannada ಮಾತನಾಡುವಂಥ iranna kadadi ಅಲ್ಪ ವಿದ್ಯಾ ಗಳಿಸಿದರೂ ಸಹಿತ ಅಲ್ಲಿ ಹೋಗಿ ಹಿಂದಿಯನ್ನ ಕಲಿತು ಕೆಲವೇ ದಿನಗಳಲ್ಲಿ ರಾಜ್ಯಸಭೆಯಲ್ಲಿ ಅನೇಕ ಕ್ರಾಂತಿಕಾರಿ ಭಾಷಣಗಳನ್ನು ಮಾಡಿ ಅಭಿವೃದ್ಧಿ ಯೋಜನೆಗಳನ್ನ ತಂದಂತ ಇದೇ ಕಲ್ಲೊಳಿಯ iranna kadadi ಹಳ್ಳಿ ಹುಡುಗ ದಿಲ್ಲಿಗೆ ಹೋಗ್ಯಾನಂತ ಹೇಳಿದ್ವಿ. ನಾವು ಎಷ್ಟು ಹೆಮ್ಮೆ ಪಡಾಕತ್ತೀವಿ. ಇವತ್ತು ನೂರು ಬೆಡ್ಡೆಡ್ ಆಸ್ಪತ್ರೆ ಬೆಳಗಾವಿಗೆ ಬರ್ತೈತಂದ್ರ ಇನ್ನು ಏಮ್ಸ್ ಬರುವಂತ ಲಕ್ಷಣಗಳು ಗೋಚರಿಸಾಕತ್ತಾವ. ನಾವು ಈರಣ್ಣ ಕಡಾಡಿಗೆ ಒಂದು ವಿನಂತಿ ಮಾಡಿದ್ವಿ. ಆಲ್ india ಮೆಡಿಕಲ್ ಇನ್ಸ್ಟಿಟ್ಯೂಟ ನವದೆಹಲಿಯಲ್ಲಿ ಐತಿ, ಭಾರತದಾಗ ಎಲ್ಲಿಲ್ಲ. ಇದೇ ಬಿ ಶಂಕರಾನಂದ್ ಸಾಹೇಬರು ಇದೇ ghataprabhaಕ್ಕೆ ಏಮ್ಸ್ ಮಂಜೂರಾತಿ ಮಾಡ್ತಾನಂತ ಹೇಳಿ ಇಲ್ಲಿಯ karnataka ಸರ್ಕಾರಕ್ಕೆ ಆದೇಶ ಮಾಡಿದರು. ಇಲ್ಲಿಯ ಬೃಹತ್ ghataprabhaದ ಎರಡು ಆಸ್ಪತ್ರೆಗಳು ದೈನಂದಿನವಾಗಿ ಒಂದು ಸಾವಿರ ರೋಗಿಗಳನ್ನ ಒಂದು ತೋರಿಸಿದರೆ ನಾವು ಏಮ್ಸ್ ಮಾಡ್ತೀವಿ ಅಂತ ಹೇಳಿದ್ವಿ. ಇದೇ ಇವತ್ತು ಡಾಕ್ಟರ್ ನಾಯಕ್ವಾಡಿ ಅವರ ವಿಶೇಷ ಪ್ರಯತ್ನದಿಂದ ಈ ಏಮ್ಸ್ ಮಂಜೂರಾತಿಯಾಗಿತ್ತು. ಆದರೆ ಅದಕ್ಕೆ ಮುಂದೆ ಬರುವ ರಾಜಕಾರಣಿಗಳು ಅದನ್ನು ಬೆನ್ನು ಹತ್ತಲಿಲ್ಲ. ಇದು ghataprabhaದ ಒಂದು ದುರ್ದೈವ. ದಕ್ಷಿಣ ಭಾರತದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಇದೇ karnatakaದ ಬೆಳಗಾವಿ ಜಿಲ್ಲೆಯ ಕರ್ಮಭೂಮಿ ghataprabhaದಲ್ಲಿ ಒಂದು ಏಮ್ಸ್ ಆಗ್ತಿತ್ತು. ಆ ಏಮ್ಸದ ಅವಕಾಶವನ್ನು ನಾವು ಕಳ್ಕೊಂಡಿವಿ. ಇದನ್ನು iranna kadadi ರಾಜ್ಯಸಭಾ ಸದಸ್ಯರ ಜೊತೆ ಚರ್ಚೆ ಮಾಡಿದಾಗ ಅದರ ಬಗ್ಗೆ ನಾನು ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತೀನಿ. ಸಂಬಂಧಪಟ್ಟ ಕೇಂದ್ರ ಆರೋಗ್ಯ ಮಂತ್ರಿಯ ಜೊತೆ ಚರ್ಚೆ ಮಾಡಿ ಆ ಏಮ್ಸ್ ತರುವಲ್ಲಿ ಬೆಳಗಾವಿಗೆ ವಿಶೇಷ ಪ್ರಯತ್ನ ಮಾಡ್ತಾರಂತಾರ iranna kadadi. ಸರಳವಾಗಿ ವಿರಳವಾಗಿ ಸಿಗುವಂತ iranna kadadi ಇವತ್ತು ನೋಡ್ರಿ, ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್, ಒಂದು ಮುನ್ಸಿಪಾಲ್ಟಿ ಕೌನ್ಸಿಲರ ಅಪಾಯಿಂಟ್ಮೆಂಟ್ ಇಟ್ಟಾನ, ಒಳಗ ಕರೆದ್ರ ಆಮೇಲೆ ಬಾ ಅಂತಾನ. ಈ ಸರಳವಾಗಿ ವಿರಳವಾಗಿ ಸಿಗುವಂಥ ರಾಜ್ಯಸಭಾ ಸದಸ್ಯ ಯಾವುದೇ ಐಷಾರಾಮಿ ಜೀವನಕ್ಕೆ ಮಾರು ಹೋಗದ, ಬಡತನದಲ್ಲಿ ಬಂದಂಥ, ಕು ಹೊಲದಲ್ಲಿ ಕೆಲಸ ಮಾಡಿದಂಥ ಈ ಜನ ಇವತ್ತು ಈ ರಾಜ್ಯಸಭಾ ಸದಸ್ಯ iranna kadadiಗೆ ವಿಶೇಷ ಲೈಕ್ ಮತ್ತು ಶೇರ್ ಮಾಡ್ರಿ. ಯಾಕಂದ್ರೆ ಇಂಥ ವ್ಯಕ್ತಿ karnataka ರಾಜ್ಯಕ್ಕೆ ಬಹುಪಯೋಗಿ ಯೋಜನೆಗಳು ನೆನೆಗುದಿಗೆ ಬಿದ್ದಾವ ಕೇಂದ್ರ ಸರ್ಕಾರದಲ್ಲಿ, ಅಲ್ಲಿ ಹೋಗಿ ತರುವಂಥ ಶಕ್ತಿ iranna kadadiಗೆ ಕೊಡಲಿ ಅನ್ನೋದೇ ವಿಶೇಷ ಸ್ಟೋರಿ. ಹಾಗಾದರೆ iranna kadadi ಮಾಡುತ್ತಿರುವ ಕಾರ್ಯಕ್ಕೆ ನಿಮ್ಮ ಅನಿಸಿಕೆ ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತೇನ್ರಿಪ್ಪ. ನಮಸ್ಕಾರ.